ಪ್ರಕಾಶ್ಗೆ ಶಕ್ತಿ ಮೊದಲಿದ್ದಂಗಿಲ್ಲ. ಮೊದಲು ಶಕ್ತಿ ಕೊಡೋದಕ್ಕೆ ಬೇರೆ ಬೇರೆ ಕಾರಣಗಳಿದ್ವು, ಬೇರೆ ಬೇರೆ ರೀತಿಯ ಅದೇ ಸರ್, ರಾಜಕೀಯ ಶಕ್ತಿ ಕೊಡೋದಕ್ಕೆ ಬೇರೆ ಬೇರೆ ರೀತಿ ಇದ್ದ ಎಲ್ಲ ಕಾರಣಗಳಿತ್ತು, ಅವತ್ತು ಶಕ್ತಿ ಇತ್ತು. ಇವತ್ತು ಸ್ವತಃ ವರ್ತೂರ್ ಪ್ರಕಾಶ್ ದಿನೇ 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 ಅಸ್ತಿತ್ವ ಕಳ್ಕೊಳ್ತಾ ಇದ್ದಾರೆ. ಅಸೆಂಬ್ಲಿ ಎಲೆಕ್ಷನ್ 2 ಎಲೆಕ್ಷನ್ ಸೋತಿದ್ರ ಜೊತೆಗೆ ಇತ್ತೀಚಿನ ಚುನಾವಣೆಗಳಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆದ್ಮೇಲೆ ಕೋಲಾರ TAPCMS ಆಗ್ಬೋದು, ಕೋಲಾರ PLD bank ಆಗ್ಬೋದು, ಇತ್ತೀಚಿನ ಹಾಲು ಒಕ್ಕೂಟ ಆಗ್ಬೋದು, DCC bank ಆಗ್ಬೋದು, ಯಾವುದ್ರಲ್ಲೂ ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ ಸೀಟೇ ಕೊಟ್ಟಿಲ್ಲ.
DCC bank ಅವ್ರ ಬೆಂಬಲಿಗರು.
ನಾನು ನಿನ್ನೆ ಹೇಳಿದೆ, ಹೋದ್ ಕಡೆ ಎಲ್ಲ ಗಿಮಿಕ್ ಮಾಡ್ತಾರೆ, ಹೋದ್ ಕಡೆ ಎಲ್ಲ ಮಾತಾಡ್ತಾನೆ, ಇಡೀ ವ್ಯವಸ್ಥೆ ನನ್ನ ಕೈಯಲ್ಲಿದೆ ಅಂತೇಳಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾನೆ. ಪಕ್ಕದಲ್ಲಿ ಶ್ರೀನಾಥ್ ಸುಮ್ಮನೆ ಕೂತಿರ್ತಾನೆ, ಈತನಿಗಿಂತ ಹೆಚ್ಚು ಓಟ್ ತಗೊಂಡಿರೋರು ಅಂತ. ನಾನು ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ಈ ಮಾತು ಮಾರ್ಚಂಡಳ್ಳಿಯಲ್ಲಿ ಹೇಳಿದ್ನಲ್ಲ, ಶ್ರೀನಾಥ್ ಸುಮ್ಮನೆ ಕೂತಿರ್ತಾನೆ ಅಂದ್ರೆ ಯೋಚನೆ ಮಾಡಿದ್ರೆ ಶ್ರೀನಾಥ್ ಬಹಳ ಬುದ್ಧಿವಂತಿಕೆಯಿಂದ ರಾಜಕಾರಣ ಮಾಡ್ತಾ ಇದ್ದಾನೆ ಸರ್, ಮಾತಾಡ್ತಾ ಇಲ್ಲ, ಆದ್ರೆ ಯಾಕೆ ಸೀಟ್ಸ್ ಎಲ್ಲ ಜಾಸ್ತಿ ತಗೊಳ್ತಾ ಇದ್ದಾನೆ. TAPCMS ಅಲ್ಲೂ ಅವ್ರ ಬೆಂಬಲಿಗರಿಗೆ ಸೀಟ್ಸ್ ಜಾಸ್ತಿ ತಗೊಂಡಿದ್ದಾನೆ, PLD bank ಅಲ್ಲೂ ಸೀಟ್ಸ್ ಅವ್ರ ಬೆಂಬಲಿಗರಿಗೆ ಜಾಸ್ತಿ ತಗೊಂಡಿದ್ದಾನೆ, DCC bank ಅಲ್ಲೂ ಅವ್ರ ಬೆಂಬಲಿಗರಿಗೆ ಜಾಸ್ತಿ ಸೀಟ್ ತಗೊಂಡಿದ್ದಾನೆ, ಹಾಲು ಒಕ್ಕೂಟದಲ್ಲೂ ಅವ್ರ ಬೆಂಬಲಿಗರಿಗೆ ತಗೊಂಡಿದ್ದಾನೆ. ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ 3-0 ಇಟ್ಟಿದ್ದಾರೆ. ಕೂತ್ಕೊಂಡೆ ನೈಸಾಗಿ ಹೊಡಿತಾವನೆ ಶ್ರೀನಾಥ್, ಎಷ್ಟು ಹುಷಾರಿದ್ದಾನೆ ನೋಡಿ. ನಮ್ಮ ಊರುಗಳಲ್ಲಿ ಹೇಳ್ತಾರೆ ಸರ್, ಊರುಗಳಲ್ಲಿ ವ್ಯಾಪಾರ ಮಾಡೋರ ಅಂಗಡಿಯಲ್ಲಿ ಊರ ಯಜಮಾನ ಬಂದು ಧಮಕಿ ಹಾಕಿ, ಹೇ ಹಂಗೆ ಹಿಂಗೆ ಆಟ್ ಕೂಟ್, ನಾನು ಹೇಳಿದ್ರೆ ನಡಿಬೇಕು, ನಾನು ಹೇಳ್ದಂಗೆ ಮಾಡ್ಬೇಕು ಅಂತ ಇರ್ತಾನೆ. ನಿನ್ ಮಾತುಗಳಲ್ಲಿ ಕೆಲಸ ಮಾಡು, ನಾನು ತೂಕದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನಂತೆ. ಹಂಗೆ ಶ್ರೀನಾಥ್ ವರ್ತೂರ್ ಪ್ರಕಾಶ್ ನೀನ್ ಮಾತಾಡ್ತಾ ಇರಪ್ಪ, ನಾನ್ ಕೆಲಸ ನಾನು ಮಾಡ್ಕೊಳ್ತಾ ಇರ್ತೀನಿ ಅಂತೇಳಿ ಶ್ರೀನಾಥ್ ಕೆಲಸ ಶ್ರೀನಾಥ್ ಮಾಡ್ತಾ ಇದ್ದಾನೆ. ಹಿಂಗಾಗಿ ವರ್ತೂರ್ ಪ್ರಕಾಶ್ ಬೆಂಬಲಿಗರು ಯಾರ್ಯಾರಿದ್ದಾರೆ, ನಿಮಗೆ ಭವಿಷ್ಯ ಇಲ್ಲ, ಇನ್ನಲ್ಲಿ ನಿಮ್ಗೆ ಯಾರಿಗೂ ಭವಿಷ್ಯ ಇಲ್ಲ. ನಿಮ್ಮ ಭವಿಷ್ಯನ ಕಾಪಾಡೋಕೆ ಆತನು ತಯಾರಿಲ್ಲ. ಆತನಿಗೂ ಗೊತ್ತಾಗಿದೆ ಆತನ ಶಕ್ತಿ ಇಲ್ಲ ಅಂತೇಳಿ. ಆತನ ಎಲ್ಲ ಶಕ್ತಿಯನ್ನ ಇವತ್ತು ಜನತಾದಳಕ್ಕೆ ದಾರಿ ಹರಿತಾ ಇದ್ದಾನೆ, ಶ್ರೀನಾಥ್ಗೆ ದಾರಿ ಹರಿತಾ ಇದ್ದಾನೆ. ಬಹುಶಃ ಭವಿಷ್ಯದಲ್ಲಿ ಚುನಾವಣೆಗಳಲ್ಲೂ ಕೂಡ ಇವತ್ತು ಇಬ್ರು ಅಭ್ಯರ್ಥಿ ಆಗೋದಕ್ಕೆ ಸಾಧ್ಯ ಇಲ್ಲ ಸರ್. ಈಗ ಹೊಂದಾಣಿಕೆ ಇರೋದ್ರಿಂದ ವರ್ತೂರ್ ಪ್ರಕಾಶ್ ಶ್ರೀನಾಥ್ ಇಬ್ರು ಅಭ್ಯರ್ಥಿ ಆಗಕ್ಕಾಗಲ್ಲ, ಯಾರಾದ್ರೂ ಒಬ್ಬರೇ ಆಗ್ಬೇಕು. ಬಟ್ ಇಬ್ರು ಆಗಕ್ಕಾಗ ಒಬ್ಬರೇ ಆಗ್ಬೇಕು ಸರ್, ಮೂರನೇವರು ಆಗ್ಬೋದು. ಆದ್ರೆ ಮತಗಳಿಕೆ ಆಧಾರದ ಮೇಲೆ ಹೇಳ್ಬೇಕಾದ್ರೆ ಸರ್, ಅಸೆಂಬ್ಲಿ ಚುನಾವಣೆಯಲ್ಲಿ ಜನತಾದಳ ಇಲ್ಲಿ 2ನೇ ಪ್ಲೇಸ್ ಇದೆ ಸರ್, ವರ್ತೂರ್ ಪ್ರಕಾಶ್ 3ನೇ ಪ್ಲೇಸ್ ಇದ್ದಾನೆ. ನನ್ನ ಅಭಿಪ್ರಾಯದಲ್ಲಿ ವರ್ತೂರ್ ಪ್ರಕಾಶ್ಗೆ ಸೀಟೇ ಕೊಡೋದಿಲ್ಲ. ಯಾಕಂದ್ರೆ ಮತಗಳಿಕೆ ಆಧಾರದ ಮೇಲೆ ಸೀಟ್ ಹಂಚಿಕೆ ಎಲ್ಲ ಹೆಂಗ್ ಮಾಡ್ತಾರೆ ಅಂದ್ರೆ, ಕೋಲಾರ ಜಿಲ್ಲೆ ಸೀಟ್ ಹಂಚಿಕೆ ವಿಚಾರ ಬಂದಾಗ ಜನತಾದಳ ಬಿಜೆಪಿ ಅವರು ಕೂತು ಹೈಕಮಾಂಡ್ ಏನ್ ಚರ್ಚೆ ಮಾಡ್ತಾರೆ ಅಂದ್ರೆ, ಎಲ್ಲೆಲ್ಲಿ ಜನತಾದಳಕ್ಕೆ ಹೆಚ್ಚು ಮತ ಬಂದಿದೆ ಅಲ್ಲಿ ಜನತಾದಳ ತೆಗೆದುಕೊಳ್ತಾರೆ, ಎಲ್ಲೆಲ್ಲಿ ಬಿಜೆಪಿಗೆ ಹೆಚ್ಚು ಮತ ಬಂದಿದೆ ಅಲ್ಲಿ ಬಿಜೆಪಿ ತೆಗೆದುಕೊಳ್ತಾರೆ. ನಮ್ಗೆ ನಿಮ್ಗೆ ಕಣ್ಣು ಕಾಣ್ದಂಗೆ ಮಾಲೂರು ಬಿಜೆಪಿಗೆ ಹೋಗ್ತದೆ, ಬಂಗಾರಪೇಟೆ ಬಿಜೆಪಿಗೆ ಹೋಗ್ತದೆ, KGF ಬಿಜೆಪಿಗೆ ಹೋಗ್ತದೆ ಸರ್. ಇನ್ನು ಜನತಾದಳಕ್ಕೆ ಎಲ್ಲೆಲ್ಲಿ ಹೋಗ್ತದೆ ಅಂದ್ರೆ ಮುಳಬಾಗಲ್ ಜನತಾದಳಕ್ಕೆ ಹೋಗ್ತದೆ, ಶ್ರೀನಿವಾಸಪುರ ಜನತಾದಳಕ್ಕೆ ಹೋಗ್ತದೆ, ಕೋಲಾರ ಜನತಾದಳಕ್ಕೆ ಬರ್ತದೆ. 3-3. ಇನ್ನು ವರ್ತೂರ್ ಪ್ರಕಾಶ್ಗೆ ಈಗ ಕಾರ್ಯಕರ್ತರಿಗೆ 0 ಕೊಡ್ತಾ ಇದ್ದಾನೆ, ನಾಳೆ ವರ್ತೂರ್ ಪ್ರಕಾಶ್ಗೂ 0 ಆಗ್ತದೆ.
ಹಂಗಾಗಿ ಇವತ್ತು ಯಾವ ರೀತಿ ನಮ್ಮ ವರ್ತೂರ್ ಪ್ರಕಾಶ್ ಜೊತೆಗಿದ್ದಂತ ರಾಜೇಶು ಮತ್ತು ಎಲ್ಲ ಅವರ ಸಂಗಡಿಗರು, ಅವರ ಸ್ನೇಹಿತರು, ಅವರೆಲ್ಲ ವಿಶ್ವಾಸಿಗಳು ಇವತ್ತು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಹಂಗೆ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ varthur prakash ಬೆಂಬಲಿಗರು ಅಲ್ಲದೇನೆ ಜನತಾದಳದಲ್ಲಿ ಕೂಡ ನಾಳೆ ಮೋಸ ಆಗ್ತದೆ. 17 ವಾರ್ಡಲ್ಲಿ ಸರ್ ಇವಾಗ ಸೀಟ್ ಹಂಚಿಕೆ ಆಗ್ಬೇಕು ಸರ್. ಯಾರು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ 17 ವಾರ್ಡಲ್ಲಿ ಜನತಾದಳದವ್ರಿಗೆ ಸೀಟ್ ಸಿಗಲ್ಲ. 17.